Welcome to Veerashaiva News. ನಾನು ಅರ್ಪಿತಾ. ಹಲೋ ಫ್ರೆಂಡ್ಸ್, ನಾನಿವತ್ತು ಏಳು ಸಮುದ್ರದಾಚೆ ಇರುವ ಬ್ಯೂಟಿಫುಲ್ ಕಂಟ್ರಿನ ತೋರಿಸ್ತೀನಿ. ಇಡೀ ಪ್ರಪಂಚದಲ್ಲಿಯೇ ಸುಂದರವಾದ ಸಿಟಿಯಲ್ಲಿ ಏನೇನು ನಡೆಯುತ್ತದೆ, ಕ್ರೈಸ್ತ ಭೂಮಿಯಲ್ಲಿ ಹಿಂದೂಗಳು ಏನು ಮಾಡುತ್ತಿದ್ದಾರೆ, ಈ ದೇಶದಲ್ಲಿ ಮಾತ್ರ ಹಿಂದೂಗಳು ಒಂದಾಗುವುದು, ಇಲ್ಲಿನ ಮೂಲ ನಿವಾಸಿಗಳ ಜೊತೆ ಬೆರೆತು ಹೋಗಿದ್ದಾರೆ. ಅಲ್ಲಿನ ಕಲ್ಚರ್ ಪಾಲಿಸುತ್ತಾ ನಮ್ಮ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನ ಮರೆತಿಲ್ಲ. ಈ ದೇಶದಲ್ಲಿ ಕೇರಳದ ಓಣಂ, ತಮಿಳುನಾಡಿನ ಪೊಂಗಲ್ ಹಬ್ಬ, ಹಾಗೆಯೇ ಕನ್ನಡ ಡಿಂಡಿಮವ ಬಾರಿಸುತ್ತಿದ್ದಾರೆ. ಕನ್ನಡಿಗರ ಕುಲತಿಲಕ, ಕನ್ನಡಿಗರ ಆರಾಧ್ಯ ದೈವ, ಹನುಮಂತನ ಗುರು, ಶನಿ ಮಹಾತ್ಮನ ಆದಿದೇವ, ಕೆಂಡವನ್ನೇ ಬೆಂಕಿಯ ಉಂಡೆಯನ್ನೇ ನುಂಗುವ ದಕ್ಷನ ಸಂಹರಿಸಿದ ವೀರಭದ್ರನ ಜಯಂತಿಯನ್ನ ಇಲ್ಲಿನ ಜನ ಭಯ ಭಕ್ತಿಯಿಂದ ಆಚರಿಸುತ್ತಾ ಬಂದಿದ್ದಾರೆ. ಅದು ಯಾವ ಕಂಟ್ರಿ ಅಂತೀರಾ? ಅದೇ ಸರ್, ಆಸ್ಟ್ರೇಲಿಯಾ. ಇದೇನಿದು, ಈ ದೇಶದಲ್ಲಿ ವೀರಭದ್ರನ ಜಯಂತಿ ಮಾಡ್ತಾರೆ ಅಂತ ಫೀಲ್ ಮಾಡ್ತಿದ್ದೀರಾ? ಹ್ಞೂ ಕಣ್ರಿ, ನಿಜವಾಗ್ಲೂ ಅದೇ ರೀ, ಸಿಡ್ನಿ ಅಂತ ಸಿಟಿಯಲ್ರಿ, ಅಲ್ಲಿ ವೀರಭದ್ರನ ಜಯಂತಿ ಮಾಡ್ತಾರೆ. ನಮ್ಮ ನೊಣವಿನ ಕೆರೆ ಅಜ್ಜನವರೇ ಖುದ್ದಾಗಿ ವೀರಭದ್ರನ ಜಯಂತಿಯನ್ನ ಆಚರಿಸಿ ಬಂದವ್ರೆ. ಪ್ರತಿ ವರ್ಷ ಆಗಸ್ಟ್ ತಿಂಗಳ 16ನೇ ತಾರೀಕು ಮಾಡ್ತಾರೆ. ಈ ವರ್ಷ ಸಹ ಸಂಘದ 16ನೇ ವಾರ್ಷಿಕೋತ್ಸವ ನಡೆಸಿ ನಮ್ಮ ಲಿಂಗಾಯತರ ಸಂಪ್ರದಾಯ ಆಚರಿಸಿಕೊಂಡು ಬಂದಿದ್ದಾರೆ. ಯಾವ ಸಂಘ ಅಂತ ಕೇಳ್ತೀರಾ? ಅದೇ ಫ್ರೆಂಡ್ಸ್, ವೀರಶೈವ ಸಮಾಜ ಆಫ್ ಪೆಸಿಫಿಕ್ನ ಸಮಿತಿಯವರು ಕಳೆದ 15 ವರ್ಷಗಳಿಂದ ಮಾಡುತ್ತಿದ್ದಾರೆ. ನಾಡಿನ ವಿವಿಧ ಮಠಾಧೀಶರುಗಳ ಬರಮಾಡಿಕೊಂಡು ಇಷ್ಟಲಿಂಗ ಪೂಜೆ, ಪಾದಪೂಜೆ, ರುದ್ರಾಭಿಷೇಕ ಮಾಡಿಸುತ್ತಾ ನಮ್ಮ ಧರ್ಮದ ಆಚಾರ ವಿಚಾರಗಳನ್ನು ತಮ್ಮ ಮಕ್ಕಳಿಗೆ ಹೇಳಿಕೊಡುತ್ತಿದ್ದಾರೆ. ಬಹಳ ಚಲೋ ಕೆಲಸ ಮಾಡ್ತಾವ್ರೆ ಅಣ್ಣವ್ರೆ. ಗುರು ವಿರಕ್ತ ಮಠಾಧೀಶರುಗಳು ಬಂದು ಹೋಗಿದ್ದಾರೆ. ಸಾನಿಹಳ್ಳಿ, ಹುಕ್ಕೇರಿ, ತುಮಕೂರು, ತಪೋವನ, ವಿಭೂತಿಪುರ, ಮೆಲಗಣವಿ, ಸರ್ಪಭೂಷಣ, ತರಳಬಾಳು, ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದ ಶ್ರೀಗಳು ಸೇರಿದಂತೆ ಸುಮಾರು 20ಕ್ಕೂ ಹೆಚ್ಚು ಮಠಾಧೀಶರುಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದಾರೆ. ಈ ವರ್ಷ 16ನೇ ವರ್ಷದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನೊಣವಿನ ಕೆರೆ ಶ್ರೀ ಕರಿವೃಷಭ ದೇಶಿ ಕೇಂದ್ರದ ಶಿವಯೋಗೀಶ್ವರ ಮಹಾಸ್ವಾಮಿಗಳು ವಹಿಸಿದ್ದರು. ಇವರನ್ನ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದ ನಗರ ಜಿಲ್ಲೆಯ ನಿರ್ದೇಶಕ, ಸಮಾಜದ ನಾಯಕ ಜೆಸಿ ಪುರಜಗದೀಶ್ ಕರೆದುಕೊಂಡು ಹೋಗಿದ್ದರು.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಬೆಂಗಳೂರು ನಗರ ಜಿಲ್ಲೆಯ ಉಪಾಧ್ಯಕ್ಷರಾಗಿದ್ದಾರೆ.
ಆ ಸಮಿತಿಯ ಅಧ್ಯಕ್ಷರಾದ ಓಂಕಾರ ಸ್ವಾಮಿ ಗೊಪ್ಪನಹಳ್ಳಿ, ಉಪಾಧ್ಯಕ್ಷ ವಿಜಯ್ ಕುಮಾರ್ ಅಲಗಲಿ, ಕಾರ್ಯದರ್ಶಿ ಗಿರಿಜಾ ಅಲಗಲಿ, ಖಜಾಂಚಿ ನಂದ ಶಿರೋಳ್, ಪಬ್ಲಿಕ್ ಆಫೀಸರ್ ಶಿವಶಂಕರ್ ಬಸವರಾಜ್, ಮಹಾಂತೇಶ್ ಕಡ್ನಿ, ಕಾಂತಿ ಶಿವಪ್ರಕಾಶ್, ಶಿವಕುಮಾರ್ ಶಿರೋಳ್, ಡಾಕ್ಟರ್ ಜ್ಯೋತಿ ತೆಗ್ಗಿನವರ್, ಗೀತಾ ಗಿರಿಯಾಳ್, ಪ್ರೀತಿ ಲಿಂಗಾಯತ್, ಪರಮೇಶ್ ಲಿಂಗಾಯತ್ ಮುಂಬೈನವರು.
ಇನ್ನು ಚಂದ್ರಕಲಾ ಆರಾಧ್ಯ ಇವರು ಬೆಂಗಳೂರು ನಗರದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಮಾಜಿ ಅಧ್ಯಕ್ಷ ಸಿದ್ದಲಿಂಗೇಶ್ವರ ಓರಕೊಂಡೆ ಇವರೆಲ್ಲ ವೀರಶೈವ ಸಮಾಜ ಪೆಸಿಫಿಕ್ನ ಆಡಳಿತ ಮಂಡಳಿಯವರು. ಇನ್ನು ಇಲ್ಲಿರುವ ವಿಶ್ವ ಹಿಂದೂ ಪರಿಷತ್ನ ಸುಬ್ರಹ್ಮಣ್ಯಂ, ಬಸವ ಸಮಿತಿಯ ಮಲ್ಲಿಕಾರ್ಜುನ್,
ಪ್ಯಾರಮೌಂಟ್ನ ಮೇಯರ್ ಆದ
ಸಮೀರ್ ಪಾಂಡೆ, ಶ್ರೀ ಪೆಲಿಮೆರಿ ಮತ್ತು ಆಸ್ಟ್ರೇಲಿಯಾ ಮಿಂಟ್ ಪಾರ್ಲಿಮೆಂಟ್ನ ಟಾಕ್ಸ್ ಟೈಮ್ನ ಮುಖ್ಯ ಅತಿಥಿಗಳಾಗಿ ಹಾಜರಾಗಿದ್ದರು.
ಪರಮೇಶ್ ಲಿಂಗಾಯತ ಉದ್ಯಮಿಯಾಗಿದ್ದು ಆಸ್ಟ್ರೇಲಿಯಾದಲ್ಲಿ ಹೋಟೆಲ್ ನಡೆಸುತ್ತಿದ್ದಾರೆ. ಇವರು ಮುಂಬೈನ ಭಾರತದ ಪ್ರತಿನಿಧಿಗಳಾಗಿದ್ದಾರೆ. ಪುಷ್ಪಗಿರಿ ಸಂಸ್ಥಾನದ ಗುರುಗಳು ಇವರನ್ನ ಆಸ್ಟ್ರೇಲಿಯಾದ ಸಮಾಜಕ್ಕೆ ಪರಿಚಯ ಮಾಡಿಕೊಟ್ಟಿದ್ದು.
ಏನೇ ಆಗಲಿ ಫ್ರೆಂಡ್ಸ್, ದೂರದ ಕಂಟ್ರಿಯಲ್ಲಿ ವೀರಭದ್ರ ಜಯಂತಿ, ಕನ್ನಡ ರಾಜ್ಯೋತ್ಸವ, ಯುಗಾದಿ, ಗಣಪತಿ ಹಬ್ಬ ಮಾಡ್ತಾರಲ್ಲ, ಗ್ರೇಟ್ ಕಣ್ರಿ. ಆ ಸಂಘಟನೆಗೆ ದೊಡ್ಡ ಸಲ್ಯೂಟ್ ಹೊಡೆಯೋಣ. ಅಣ್ಣಾರೇ ಅಕ್ಕಾರೇ, ನಮ್ಮ Veerashaiva News ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.